ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಕನ್ಯಾ ರಾಶಿಯ ವರ್ಷ ಭವಿಷ್ಯ ಹೇಳತಕ್ಕಂಥದ್ದು. ಉತ್ತರ ನಕ್ಷತ್ರ, ಹಸ್ತ ನಕ್ಷತ್ರ ಮತ್ತು ಚಿತ್ತ ನಕ್ಷತ್ರ ಕನ್ಯಾ ರಾಶಿ ಹೇಳತಕ್ಕಂಥದ್ದು. ಇಲ್ಲಿ ಒಂದು ಸಣ್ಣದಾದ ಗೋಚಾರದ ಫಲಾಫಲಗಳನ್ನು ವಿಮರ್ಶೆ ಮಾಡೋಣ. ಮಿಥುನ ರಾಶಿಯಲ್ಲಿ ಗುರುಗ್ರಹವು, ಹಾಗೆ ಸಿಂಹ ರಾಶಿಯಲ್ಲಿ ಕೇತುಗ್ರಹ, ಹಾಗೆ ಕುಂಭದಲ್ಲಿ ರಾಹು, ಮೀನದಲ್ಲಿ ಶನಿ. ಇನ್ನು ಕನ್ಯಾ ರಾಶಿಯವರಿಗೆ ಮತ್ತು ಕನ್ಯಾ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವರಿಗೆ, ಅಂದರೆ ಕನ್ಯಾ ರಾಶಿ ಅಥವಾ ಕನ್ಯಾ ಲಗ್ನದಲ್ಲಿ ಇರ್ತಕ್ಕಂಥವರಿಗೆ ಹನ್ನೊಂದನೇ ಮನೆ ಚಂದ್ರ ಏಕಾದಶಾಧಿಪತಿ ಯೋಗ, ಏಕಾದಶ ಸ್ಥಾನ, ತುಂಬ ತುಂಬಾ ರಾಜಯೋಗವನ್ನು ಆನಂದಿಸ್ತಕ್ಕಂಥದ್ದು. ಹಾಗೆ ಕನ್ಯಾ ರಾಶಿಯಿಂದ ಎರಡನೇ ಮನೆ ತುಲಾರಾಶಿ, ತುಲಾರಾಶ್ಯಾಧಿಪತಿ ಶುಕ್ರ ವಿಪರೀತ ಗಜಕೇಸರಿಗಳನ್ನು ಯೋಗಗಳನ್ನು ಕೊಡ್ತಾ ಇರ್ತಾನೆ ಕನ್ಯಾ ರಾಶಿಯವರಿಗೆ. ಹಾಗೆ ನೋಡಿ, ಇದರ ಜೊತೆಗೆ ಒಂಬತ್ತನೇ ಮನೆ ಭಾಗ್ಯಾಧಿಪತಿ ಯೋಗವೂ ಕೂಡ ವೃಷಭ ರಾಶ್ಯಾಧಿಪತಿ ಶುಕ್ರ. ಎಂಥ ಅದ್ಭುತ ನೋಡಿ! ಇಂತಹ ಈ ಯೋಗ ಈ ವರ್ಷದಲ್ಲಿ ಇದು ತುಂಬ ತುಂಬ ಅಪರೂಪವಾಗಿರ್ತಕ್ಕಂತಹ ಯೋಗ. ಎರಡು ಸಾವಿರದ ಇಪ್ಪತ್ತಾರು ಈ ಕನ್ಯಾ ರಾಶಿಯವರಿಗೆ ಇದೊಂದು ವಿಶೇಷವಾಗಿರ್ತಕ್ಕಂತಹ ಯೋಗ ಅಂತ ಕೂಡ ಕರಿಬಹುದು. ಯಾಕೆಂದರೆ ಲಾಭಾಧಿಪತಿ ಯೋಗ ಕೂಡ ಶುಕ್ರ, ಹಾಗೆ ಭಾಗ್ಯಾಧಿಪತಿ ಯೋಗವೂ ಕೂಡ ಶುಕ್ರ. ನೋಡಿ, ಈ ಶುಕ್ರನಿಗೆ ಎಲ್ಲ ಕಡೆಯಲ್ಲೂ ಕೂಡ ಧನಾತ್ಮಕವಾದಂಥ ಒಂದು ಸಂಬಂಧಗಳು ಬರ್ತಾ ಇರತಕ್ಕಂಥದ್ದು. ಅಂದರೆ ಒಂದು ಅಪರೂಪದ ಮಹಾಯೋಗ ಅಂತ ಕೂಡಲೇ ಇದನ್ನು ಶಾಸ್ತ್ರಜ್ಞರು ಇದನ್ನು ಉಲ್ಲೇಖ ಮಾಡ್ತಾರೆ. ಹಾಗೆ ಇದು ಒಂದು ವಿಶೇಷವಾದಂತಹ ಯೋಗಗಳನ್ನು ಹೊಂದುತ್ತೆ. ಈ ಥರ ವಿಶೇಷ ಯೋಗ ಅಂತ ಕೂಡ ಕರಿಬಹುದು. ಇದು ರಾಜಸದೃಶ ಯೋಗ ಅಂತ ಕೂಡ ಕರೀತಾರೆ. ಭೂಮಿ ಯೋಗ, ಒಳ್ಳೊಳ್ಳೆ ಭೂಮಿಗಳನ್ನು ಪಡೆಯುವಂಥದ್ದು, ಕೊಡುವಂಥದ್ದು, ಭೂಮಿಯ ವ್ಯವಹಾರದಲ್ಲಿ ತುಂಬ ತುಂಬ ಯೋಗಗಳನ್ನು ಕೊಡ್ತಕ್ಕಂಥದ್ದು. ನಿಮಗೆ ಅನಿಸಬಹುದು, ಯಾಕೆ ನಮಗೆ ಈ ಥರ ಅದೃಷ್ಟ ತುಂಬ ಚೆನ್ನಾಗಿದೆ ಅಂತ ಕೂಡ ನಿಮಗೂ ಕೂಡ ಅದು ಮನಸ್ಸಿಗೆ ಅನಿಸ್ತಾ ಇರುತ್ತೆ. ಹಣಕಾಸಿನ ಯೋಗ ಹೇಳ್ತಕ್ಕಂಥದ್ದು, ನಿಮಗೆ ಹಣ ಹೇಳ್ತಕ್ಕಂಥದ್ದು ಬಂದು ನಿಮ್ಮ ಹತ್ತಿರ ಬರುತ್ತೆ ಹಣ. ಹಾಗೆ ಕೋರ್ಟು ಕಚೇರಿಯಲ್ಲಿ ನಿಮ್ಮ ಕೇಸು ಏಸು ಏನಾರು ಇದ್ದರೂ ಕೂಡ ಅದು ನಿಮ್ಮಂತೆ ಕೂಡ ಆಗತ್ತೆ, ನಿಮ್ಮಂತೆ ಜಡ್ಜ್ಮೆಂಟ್ ಆಗತ್ತೆ. ಜಮೀನಲ್ಲಿಯೂ ಕೂಡ ವ್ಯಾಜ್ಯಗಳಿದ್ದರೆ ನಿಮ್ಮಂತೆ ನಿಮಗೆ ಸಿಗುತ್ತೆ ಅಂತ ಕೂಡ ಅದು ಹೇಳುತ್ತೆ. ಹಾಗೆ ಉದ್ಯೋಗದಲ್ಲಿ ಲಾಭ ಹೇಳ್ತಕ್ಕಂಥದ್ದು, ನೀವು ವಿದೇಶದಲ್ಲಿ ಉದ್ಯೋಗಗಳನ್ನು ಮಾಡ್ತಾ ಇರ್ತೀರಿ ಅಥವಾ ವಿದೇಶದಲ್ಲಿ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು, ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ವ್ಯವಹಾರಗಳನ್ನು ಮಾಡ್ತಕ್ಕಂಥದ್ದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ ಹಣಕಾಸಿನ ವಿಚಾರ ಇರ್ಬೋದು, ಹಣಕಾಸಿನ ಸಂಬಂಧಪಟ್ಟಂಥ ವಹಿವಾಟು, ಇವುಗಳನ್ನೆಲ್ಲ ಏನಾಗುತ್ತೆ ಹೆಚ್ಚಿನ ಒಂದು ವಿವ ವಿವರಗಳಿಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನವನ್ನು ನೀವು ಹೊಂದುತ್ತೀರಿ ಅಂತ ಕೂಡ ಹೇಳುತ್ತೆ. ಕನ್ಯಾ ರಾಶಿಯವರಿಗಂತೂ ವಿಶೇಷವಾಗಿರ್ತಕ್ಕಂಥ ಈ ವರ್ಷ ವರ್ಷ ಪೂರ್ತಿ ಭರ್ಜರಿಯಾಗಿರ್ತಕ್ಕಂತಹ ಸಂತೋಷದಾಯಕವಾಗಿರ್ತಕ್ಕಂತಹ ಒಂದು ಅದ್ಭುತ ಯೋಗ ನಿಮ್ಮನ್ನು ಹಿಂಬಾಲಿಸ್ತಾ ಇದೆ ಅಂತ ಕೂಡ ಹೇಳುತ್ತೆ. ಹಾಗೆ ಹೊಸ ಹೊಸ ಸಿನಿಮಾಗಳು, ಧಾರಾವಾಹಿಗಳು ಅಥವಾ ಕಬ್ಬಿಣದ ಅದಿರಿನ ವ್ಯವಹಾರಗಳು ಅಥವಾ ಇಲೆಕ್ಟ್ರಾನಿಕಲ್ಲಿರ್ಬೋದು, ಷೇರುಪೇಟೆ ವ್ಯವಹಾರದಲ್ಲೂ ಕೂಡ ತುಂಬ ತುಂಬಾ ನಿಮಗೆ ದುಡ್ಡು ಬರುತ್ತೆ ಮತ್ತು ಸಿಗುತ್ತೆ ಹೇಳ್ತಕ್ಕಂಥದ್ದು. ಬಟ್ಟೆಯ ವ್ಯವಹಾರ ಇರ್ಬೋದು, ತಯಾರಿಕೆ ಇರ್ಬೋದು, ಇಂಡಸ್ಟ್ರಿಗಳು ಇರ್ಬೋದು, ಯಾವುದಲ್ಲೂ ಒಂದು ವಿಶೇಷವಾಗಿರ್ತಕ್ಕಂತಹ ಒಂದು ಧನಯೋಗ ನಿಮ್ಮನ್ನು ಸದಾ ಸಿಗ್ತಾ ಇರುತ್ತೆ, ಧನ ಉಂಟಾಗ್ತಾ ಇರುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ ವೀಕ್ಷಕರೇ. ಹಾಗೆ ಇನ್ನು ದಶಾಕಾಲವನ್ನು ನಾವು ಚಿಂತನೆ ಮಾಡೋದಾದರೆ ಚಂದ್ರದಶೆ ತುಂಬ ತುಂಬ ಯೋಗಪ್ರದವಾಗಿರ್ತಕ್ಕಂಥದ್ದು. ನಿಮಗೆ ತುಂಬ ಶಾಂತಿ ಸಿಗುತ್ತೆ, ನಿಮ್ಮ ಜೀವನದಲ್ಲಿ ಸುಖಕರವಾಗಿರ್ತಕ್ಕಂಥದ್ದು, ಹಾಗೆ ಸಂತೋಷದಾಯಕವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮ್ಮನ್ನು ಸಮಾಧಾನ ತೃಪ್ತಿದಾಯಕ ಮಾಡ್ತಕ್ಕಂಥದ್ದು, ವಿವಿಧ ರೀತಿಯಲ್ಲಿ ಕೂಡ ದೈವ ಬಲಗಳನ್ನು ಸಿಗುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮ್ಮ ಜೀವನದಲ್ಲಿ ಅನೇಕ ವಿವಿಧ ರೀತಿಯ ಭೋಗಗಳನ್ನು ಭೋಗಿಸ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಜೂಜು ಇತ್ಯಾದಿಗಳಲ್ಲಿ ಕೂಡ ನಿಮಗೆ ಬಹಳ ಬಹಳ ಧನಲಾಭ ಉಂಟಾಗ್ತಾ ಇರುತ್ತೆ ಅಂತ ಕೂಡ ಹೇಳುತ್ತೆ ಈ ವರ್ಷದಲ್ಲಿ. ಈ ಶುಕ್ರದಶೆ ಹೇಳ್ತಕ್ಕಂಥದ್ದು ನಿಮಗೆ ಈಗ ಈ ಶುಕ್ರದಶೆ ಅಂತೂ ನಡೀತಾ ಇದ್ದರೆ ನೀವು ನಿಮ್ಮ ಜೀವನದಲ್ಲಿ ನೂರಕ್ಕೆ ನೂರು ಸತ್ಯ ನೀವು ಕೋಟ್ಯಾಧೀಶ್ವರರಾಗುತ್ತೀರಿ ಅಂತ ಕೂಡ ಹೇಳುತ್ತೆ ಈ ವರ್ಷ ಭವಿಷ್ಯದಲ್ಲಿ. ನಿಮ್ಮ ಸಾಲ ಬಾಧೆ ಏನಾರು ಇದ್ದರೆ ಅದು ಕೂಡ ಋಣಮುಕ್ತರಾಗಿ ಹೊರಹೊಮ್ಮುತ್ತೀರಿ ಹೇಳ್ತಕ್ಕಂಥದ್ದು. ಹಾಗೆ ನಿಮಗೆ ಬರಬೇಕಾಗಿರ್ತಕ್ಕಂಥ ಹಣ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ನಿಮಗೆ ಹಣ ನಿಮಗೆ ಬರಬೇಕು ಹೇಳ್ತಕ್ಕಂಥಿದ್ರೆ ಅದು ಕೂಡ ನಿಮಗೆ ಲಭಿಸುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ನೀವು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತ ಕೇಳಿದರೆ, ಸಂಸಾರದ ಬದುಕಿನಲ್ಲಿ ನಿಮ್ಮ ದಾಂಪತ್ಯ ಜೀವನ ಮೂರನೇ ವ್ಯಕ್ತಿಗಳಿಂದ ತುಂಬ ತುಂಬ ನಿಮಗೆ ತೊಂದರೆಗಳು ಅನುಭವಿಸ್ತಾ ಇರ್ತೀರಿ ಹೇಳ್ತಕ್ಕಂಥದ್ದು. ಯಾವುದೋ ಒಂದು ರೀತಿಯಲ್ಲಿ ಹಣಕಾಸಿನ ವಿಚಾರ ಇರ್ಬೋದು ಅಥವಾ ಭೂಮಿಯ ವಿಚಾರ ಇರ್ಬೋದು, ನಿಮ್ಮ ದಾಂಪತ್ಯ ಜೀವನ ಅಥವಾ ನಿಮ್ಮ ಕುಟುಂಬದ ವಿಚಾರದಲ್ಲಿ ಯಾರೋ ಒಬ್ಬರು ಅದನ್ನು ಮಧ್ಯಸ್ಥಿಕೆಯಿಂದ ತುಂಬ ತುಂಬ ಅನುಭವಿಸ್ತಾ ಇರ್ತೀರಿ. ಯಾರು ಯಾರ ಮಾತನ್ನು ಕೇಳದ ಸ್ಥಿತಿಯಲ್ಲಿ ಕೂಡ ಇರ್ತೀರಿ. ಇದರ ಬಗ್ಗೆ ತುಂಬ ಎಚ್ಚರಿಕೆಯಿಂದ ಇರಬೇಕು ಹೇಳತಕ್ಕಂಥದ್ದು. ವೀಕ್ಷಕರೇ, ಇನ್ನು ಹಲವಾರು ರೀತಿಯ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ನಿಮ್ಮ ಜೀವನದಲ್ಲಿ ಅನೇಕ ಕಷ್ಟಗಳು ಆಗಾಗ ಬರ್ತಾ ಇರುತ್ತೆ. ಆದರೆ ಒಂದು ಸಲ ನಿಮ್ಮ ಜಾತಕ ಅಥವಾ ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಭಾವಚಿತ್ರ ನಮಗೆ ಕಳಿಸಿದಲ್ಲಿ ಖಂಡಿತವಾಗಿಯೂ ಏನು ಸಮಸ್ಯೆ ಇದೆ ಹೇಳತಕ್ಕಂಥದ್ದನ್ನು ನಾವು ನಿಖರವಾಗಿ ತಿಳಿಸಿಕೊಡ್ತೇವೆ. ಅಷ್ಟೇ ಅಲ್ಲ, ಈ ನಮ್ಮ ವಿಡಿಯೋ ಹೊಸದಾಗಿ ನೋಡಿದ್ದೇ ಆದಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೀಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.